ಜಾಗರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಿನಾಂಕ 16-12-2024ರಂದು ಶಿರವಾಸೆ ಗ್ರಾಮದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಎಂದು ಜಾಗರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವಾಸು ಪೂಜಾರಿ ಅವರು ತಿಳಿಸಿದರು.
ಜಾಗರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಿನಾಂಕ 16-12-2024ರಂದು ಶಿರವಾಸೆಯಲ್ಲಿ 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಯೋಜನೆ ಮಾಡಿದ್ದೇವೆ. ಈ ಆಯೋಜನೆ ಮಾಡಿದ್ದು ಕನ್ನಡ ಸುವರ್ಣ ಮಹೋತ್ಸವ, ಸುವರ್ಣ ಕನ್ನಡ ರಾಜ್ಯೋತ್ಸವ ಮಹೋತ್ಸವದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಅದೇ ದಿನ ಬೆಳಿಗ್ಗೆ 10 ಗಂಟೆಗೆ ಕನ್ನಡ ಭುವನೇಶ್ವರಿಯ ಮೆರವಣಿಗೆ ಮತ್ತು kasturi ರಂಗನ ವರದಿಯನ್ನು ವಿರೋಧಿಸಿ ನಾವು ಜನಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಮಧ್ಯಾಹ್ನ 11 ಗಂಟೆಗೆ ಸಭಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ದತ್ತಿ ಉಪನ್ಯಾಸ ಮತ್ತು ವಿವಿಧ ಕ್ಷೇತ್ರದ ಸಾಧಕರಿಗೆ ಗೌರವ ಸಮರ್ಪಣೆ ಇಟ್ಟುಕೊಂಡಿದ್ದೇವೆ. ಸಂಜೆ ಮಧ್ಯಾಹ್ನ 3 ಗಂಟೆಗೆ ಕವಿಗೋಷ್ಠಿ, ಉದಯೋನ್ಮುಖ ಕವಿಗಳ ಕವಿಗೋಷ್ಠಿ ಹಾಗೂ ಜಾನಪದ ಗೀತೆ, ಭಾವಗೀತೆ ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಸಂಜೆ ಅಂಧ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮ ಹಾಗೂ ನಮ್ಮ ಸ್ಥಳೀಯ ಕಲಾವಿದರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ.
ಕವಿಗೋಷ್ಠಿ ಯಾರು?
ಕವಿಗೋಷ್ಠಿ ಸ್ಥಳೀಯ ಕವಿಗಳನ್ನು, ಉದಯೋನ್ಮುಖ ಕವಿಗಳನ್ನು ನಾವು ಇಡೀ ಜಾಗರ ಹೋಬಳಿಯನ್ನು ಅವರಿಗೆ ಒಂದು ವೇದಿಕೆಯನ್ನು, ಎಲ್ಲ ಕಲಾವಿದರು, ಒಂದು 180 ಕಲಾವಿದರು ನಮ್ಮಲ್ಲಿ ಆವತ್ತು ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕಿದ್ದಾರೆ. ಎಲ್ಲ ಸ್ವ ಇಚ್ಛೆಯಿಂದ ಬಂದು, ಅವರಿಗೇನು ಕೆಲವರಿಗೆ ಮಾತ್ರ ವೇತನ ಇದೆ ಬಿಟ್ಟರೆ, ಇದು ಸಂಭಾವನೆ ಇದೆ ಬಿಟ್ಟರೆ, ಸ್ಥಳೀಯರು ಅಲ್ಲಿಗೆ ಅವರ ಸ್ವ ಇಚ್ಛೆಯಿಂದ ಬಂದು ನೃತ್ಯ ಎಲ್ಲ ಮಾಡ್ತಾರೆ.
ಈಗ ಕನ್ನಡ ರಾಜ್ಯೋತ್ಸವ ಅಂದರೆ ಜಸ್ಟ್ ಮಾಡಬೇಕು ಅಂದರೆ ನಾಡಿಗೋಸ್ಕರ ಮಾಡ್ತಾರೆ. ನೀವು kasturi ರಂಗನ ವರದಿ ಇಟ್ಕೊಂಡು ಮಾಡ್ತೀರಿ.
ಇಲ್ಲ ಇಲ್ಲ, ವರದಿ ಇಟ್ಕೊಂಡಲ್ಲ. ಈ ಮೆರವಣಿಗೆಯಲ್ಲಿ ವರದಿಯನ್ನು ನಾವು ಕನ್ನಡ ನೆಲ ಮತ್ತು ಜಲಕ್ಕೆ ಹೋರಾಟ ಮಾಡುವಂಥದ್ದು ನಮ್ಮ ಇದು ಈಗ ಮೊದಲು. ಅದನ್ನು ಇಟ್ಕೊಂಡು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಮಾಡ್ತೇವೆ. ಈ ವರ್ಷ ವಿಶೇಷವಾಗಿ ಜಾಥಾ ಅದ್ರ ರೂಪದಲ್ಲಿ ಅದರದ್ದು ಬ್ಯಾನರ್ ಇರ್ತದೆ, ಜಾಥಾ ಮಾಡ್ತೇವೆ ಅಷ್ಟೇ. ಈಗ ನಮ್ಮಲ್ಲಿ ಅದು ಜಾರಿ ಆಗುವ ಸಂಭವ ಇರೋದ್ರಿಂದ ಜನ ಜಾಗೃತಿ ಆಗಬೇಕು. ಜನರು ಬರೀ ಅದನ್ನೇ ಮಾಡಿದ್ರೆ ಬರೋದಿಲ್ಲ. ಇನ್ನೇನಾದರೂ ಸಾಂಸ್ಕೃತಿಕ ಇಟ್ಟುಕೊಂಡು ಆ ವೇದಿಕೆಯಲ್ಲಿ ಅವರಿಗೆ ಮನವರಿಕೆ ಮಾಡುವುದು ನಮ್ಮದೊಂದು.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಸಂಚಾಲಕರಾದ ಜೆಸಿ ರಾಜು, ಪ್ರಧಾನ ಕಾರ್ಯದರ್ಶಿ ನಿಂಗರಾಜು, ಸಂಚಾಲಕರಾದ ನೀಲಯ್ಯ ಉಪಸ್ಥಿತರಿದ್ದರು.